ಪ್ರತಿಯೊಂದು ಮಗುವು ಪ್ರಪ್ರಥಮವಾಗಿ ಹೇಳಿದ ಮಾತು ಅಮ್ಮ ಎಂಬ ಮಾತು, ಅಮ್ಮ. ಅದೇ ರೀತಿ ಜಗತ್ತಿನಲ್ಲಿ ಹುಟ್ಟಿದ ಪ್ರತಿಯೊಬ್ಬ ಮನುಷ್ಯನು ತಿಂದ ಪ್ರಪ್ರಥಮ ಆಹಾರ ಯಾವುದು? ತಾಯಿಯ ಎದೆ ಹಾಲು. ಅದಕ್ಕೆ ಸರಿಸಾಟಿಯಾದ ಒಂದು ಫುಡ್ ಜಗತ್ತಿನಲ್ಲಿ ಖಂಡಿತ ಇಲ್ಲ. ಅಷ್ಟು ಇಮ್ಯುನಿಟಿ ಪವರ್ ಇರುವ, ಅಷ್ಟು ಆರೋಗ್ಯಭರಿತವಾದ, ಅಷ್ಟು ಪ್ರೋಟೀನ್ ಇರುವ ಬೇರೊಂದು ಆಹಾರ ಈ ಜಗತ್ತಿನಲ್ಲಿ ನಿಮಗೆ ಸಿಗಲಿಕ್ಕೆ ಸಾಧ್ಯವೇ ಇಲ್ಲ. ಕೆಲವು ಸೆಲೆಬ್ರಿಟೀಸ್ಗಳ ಬಗ್ಗೆ ಎಲ್ಲ ನೀವು ಓದಿರ್ಬೋದು. ಲಕ್ಷಗಟ್ಟಲೆ ರೂಪಾಯಿಯ ಫುಡ್ ತಿಂತಾರೆ ಅವರು ಅಂತ, ಲಕ್ಷಗಟ್ಟಲೆ ರೂಪಾಯಿಯ ನೀರು ಕುಡಿಯುತ್ತಾರೆ, ಲಕ್ಷಗಟ್ಟಲೆ ರೂಪಾಯಿ ಬೆಲೆ ಬಾಳುವ ಫುಡ್ ತಿಂತಾರೆ ಕೆಲವರಂತೆಲ್ಲ ನೀವು ಪತ್ರಿಕೆಯಲ್ಲೆಲ್ಲ ಓದ್ತಾ ಇರ್ಬೋದು. ಆದರೆ ನಿಮಗೆ ಗೊತ್ತಿರಬೇಕು, ಎಷ್ಟು ಲಕ್ಷದ ಫುಡ್ ತಿಂದರು ನಿಮ್ಮ ತಾಯಿಯ ಎದೆಹಾಲಿಗೆ ಸಮಾನವಾದ ಒಂದು ಫುಡ್ ಈ ಜಗತ್ತಿನಲ್ಲಿ ಇಲ್ಲವೇ ಇಲ್ಲ, ಸಾಧ್ಯವೇ ಇಲ್ಲ. ಅದು ಎಲ್ಲ ವೈಜ್ಞಾನಿಕ ಸಂಶೋಧನೆಗಳಿಂದ ಸಾಬೀತಾದದ್ದು, ಒಬ್ಬ ಧಾರ್ಮಿಕ ವ್ಯಕ್ತಿಯ ಮಾತುಗಳಲ್ಲ ಅದು. ಅಷ್ಟು ಇಮ್ಯುನಿಟಿ ಪವರ್ ಇರುವ, ರೋಗ ನಿರೋಧಕ ಶಕ್ತಿ ಇರುವ, ಅಷ್ಟು ಆರೋಗ್ಯಭರಿತವಾದ, ಅಷ್ಟು ಪ್ರೋಟೀನ್ ಇರುವ ಬೇರೊಂದು ಆಹಾರ ಈ ಭೂಮಿಯಲ್ಲಿ ಖಂಡಿತ ಇಲ್ಲ. ತಾಯಿಯ ಎದೆಹಾಲಿಗಿಂತ ಶ್ರೇಷ್ಠವಾದ ಆಹಾರ ಇಲ್ಲ. ಹಾಗೆ ನಿಮ್ಮ ಎದೆಹಾಲು ಕೊಟ್ಟು ಬೆಳೆಸಿದ, ನಿಮಗೆ ಅಸಾಮಾನ್ಯವಾದ ತ್ಯಾಗ ಸಹಿಸಿದ ನಿಮ್ಮ ಅಮ್ಮ, ಕಷ್ಟಪಟ್ಟು ಬೆವರು ಹರಿಸಿ ಕನಸುಗಳನ್ನು ಕಟ್ಟಿದ ಅಪ್ಪ, ಅವರನ್ನೇ ನೀವು ವೃದ್ಧಾಶ್ರಮಗಳಿಗೆ ಅಟ್ಟಿಬಿಡುವುದಾದರೆ, ಅವರೇ ನಿಮಗೆ ಭಾರ ಆಗುವುದಾದರೆ, ಸಹೋದರರೇ, ನಾವೆಷ್ಟು ಕ್ರೂರಿಗಳು. ಕಳೆದ ವರ್ಷ ಬೆಳಗಾಮಿನಲ್ಲಿ, ನಮ್ಮದೇ ಬೆಳಗಾಮಿನಲ್ಲಿ ಒಂದು ಘಟನೆ ನಡೆದಿತ್ತು. ಎಲ್ಲ ಪತ್ರಿಕೆಗಳಲ್ಲೂ ವರದಿ ಬಂದಿತ್ತು, ನಿಮಗೆ ನೆನಪಿರ್ಬೋದು. ಒಬ್ಬ ವೃದ್ಧನನ್ನು ಕೆಲಸದವ ತಂದು ಒಂದು ಲಾಡ್ಜಿನಲ್ಲಿ ಕೂಡಿಸಿ ಅವ ಹೊರಟು ಹೋಗಿದ್ದಾನೆ, ನನಗೆ ಸಂಬಳ ಕೊಡಲಿಲ್ಲ ಅಂತ ಹೇಳಿ. ಆ ವೃದ್ಧ ಒಬ್ಬ ಸಾಮಾನ್ಯ ವೃದ್ಧ ಅಲ್ಲ, ಬ್ಯಾಂಕ್ ಮ್ಯಾನೇಜರ್ ಆಗಿ ರಿಟೈರ್ಡ್ ಆಗಿದ್ದ ಮನುಷ್ಯ. ರೂಮಿನಲ್ಲಿ ಏಕಾಂಗಿ, ಅಸಹಾಯಕ, ನಾಡಿಕೊಳ್ಳಿಕ್ಕೆ ಯಾರೂ ಇಲ್ಲ, ಮಾರಕ ರೋಗ ಇದೆ ಆ ಮನುಷ್ಯನಿಗೆ. ಯಾರಿಗೋ ಹೇಗೋ ಗೊತ್ತಾಗಿ ಆಸ್ಪತ್ರೆಗೆ ದಾಖಲಿಸಲಾಯಿತು. ಆಸ್ಪತ್ರೆಯಲ್ಲಿ ಆ ಮನುಷ್ಯ ಒಂದು ಕಾಲದಲ್ಲಿ ಬ್ಯಾಂಕ್ ಮ್ಯಾನೇಜರ್ ಆಗಿದ್ದ, ಬಹಳ ದೊಡ್ಡ ಹುದ್ದೆಯಲ್ಲಿದ್ದ ವ್ಯಕ್ತಿ, ಅಸಹಾಯಕ, ನೋಡಿಕೊಳ್ಳಿಕ್ಕೆ ಯಾರೂ ಇಲ್ಲ. ಆಸ್ಪತ್ರೆಯಲ್ಲಿ ಸತ್ತು ಹೋದ. ವಾರಿಸುದಾರರು ಯಾರೋ ಇದ್ದಾರೋ ಅಂತ ಪೊಲೀಸರು ಕಷ್ಟಪಟ್ಟು ಪ್ರಯತ್ನ ಪಟ್ಟಾಗ ಗೊತ್ತಾಯಿತು, ಎರಡು ಮಕ್ಕಳಿದ್ದಾರೆ ಅಂತ. ಎಂತಹ ಮಕ್ಕಳು? ಬಹಳಷ್ಟು ಡಿಗ್ರಿಗಳಿರುವ ಮಕ್ಕಳು, ವಿದ್ಯಾವಂತ ಮಕ್ಕಳು, ಸೌತ್ ಆಫ್ರಿಕಾದಲ್ಲಿ ದೊಡ್ಡ ದೊಡ್ಡ ಹುದ್ದೆಯಲ್ಲಿದ್ದಾರೆ. ಹೇಗೋ ಫೋನ್ ನಂಬರ್ ಕಲೆಕ್ಟ್ ಮಾಡಿ ಮಗಳಿಗೆ ಪೊಲೀಸರು ಫೋನ್ ಮಾಡ್ತಾರೆ, ನಿಮ್ಮ ಅಪ್ಪ ಸತ್ತು ಹೋಗಿದ್ದಾನೆ, ನಿಮ್ಮ ಅಪ್ಪ ಸತ್ತು ಹೋಗಿದ್ದಾನೆ, ಅಂತ್ಯಕ್ರಿಯೆ ನಡೆಸಲಿಕ್ಕೆ ಯಾರೂ ಇಲ್ಲ. ಆ ಮಗಳು ಕೊಟ್ಟ ಉತ್ತರ ಪತ್ರಿಕೆಯಲ್ಲೆಲ್ಲ ಬಂದಿತ್ತು. ಆ ಮಗಳು ಏನು ಹೇಳಿದ್ದಳು? ಆ ಮಗಳು ಕೊಟ್ಟ ಉತ್ತರ, ನಮಗೆ ಸುಮ್ಮನೆ ತೊಂದರೆ ಕೊಡಬೇಡಿ, ನಿಮಗೇನಾದರೂ ಸಾಧ್ಯ ಮಾಡಲಿಕ್ಕೆ ಸಾಧ್ಯ ಇದ್ದರೆ ಮಾಡಿ, ಇಲ್ಲ ಅಂದರೆ ಶವವನ್ನು ತೆಗೆದು ಬಿಸಾಡಿ ಅಂತ ಹೇಳ್ತಾಳೆ. ಸಹೋದರರೇ, ಇದೆಲ್ಲ ಇವತ್ತಿನ ಸಮಾಜದ ಶಾಪಗಳು.